Hi friends, welcome to Kannada moral stories. Deepa ಮತ್ತು ರಾಜೇಶ್ ಐದು ವರ್ಷಗಳಿಂದ ಒಬ್ಬರನ್ನೊಬ್ಬರು ತುಂಬಾ ಪ್ರೀತಿಸುತ್ತಿದ್ದರು. ಮನೆಯವರನ್ನೆಲ್ಲ ಒಪ್ಪಿಸಿ ಒಂದು ವರ್ಷದ ಹಿಂದೆ ಮದುವೆ ಕೂಡ ಆಗಿದ್ದರು. ಅವರ ಸಂಸಾರ ಹಾಲು ಜೇನು ಬೆರೆತ ಹಾಗೆ ಇತ್ತು. ಒಬ್ಬರನ್ನೊಬ್ಬರು ಬಿಟ್ಟಿರದ ಪ್ರೀತಿ ಅವರದ್ದಾಗಿತ್ತು. ತುಂಬಾ ಅನ್ಯೋನ್ಯ ದಂಪತಿಗಳು. ಆದರೆ ಯಾವಾಗ ದೀಪಾ ತವರಿನಿಂದ ಮರಳಿ ಬಂದಿದ್ದಳೋ ಆಗಿನಿಂದ ಅವಳಲ್ಲಿ ಏನೋ ಬದಲಾವಣೆ ಆಗಿರುವುದನ್ನು ರಾಜೇಶ್ ಗಮನಿಸಿದ್ದ. ಅವಳೀಗ ತುಂಬಾ ಬದಲಾಗಿ ಹೋಗಿದ್ದಳು. ಮೊದಲೆಲ್ಲ ರಾಜೇಶ್ ಆಫೀಸ್ಗೆ ಹೋಗುವ ಮುನ್ನವೇ ದೀಪಾ ಅವನ ಎಲ್ಲ ವಸ್ತುಗಳನ್ನು ರೆಡಿ ಮಾಡಿ ಇಟ್ಟಿರುತ್ತಿದ್ದಳು. ಅವನ ಅವಶ್ಯಕತೆಗಳ ಕಡೆಗೆ ಗಮನ ಕೂಡ ಹರಿಸುತ್ತಿದ್ದಳು. Watch, mobile, wallet, pen, kerchief ಎಲ್ಲವನ್ನು ಟೇಬಲ್ ಮೇಲೆ ಜೋಡಿಸಿ ಇಟ್ಟು ಇನ್ನೇನಾದರೂ ಉಳಿದಿದೆಯೇ ಅಂತ ಯೋಚನೆ ಕೂಡ ಮಾಡ್ತಾ ಇದ್ಲು. ಅವನು ಸ್ನಾನ ಮಾಡಿ ಬರುವಷ್ಟರಲ್ಲಿ ಇಸ್ತ್ರಿ ಮಾಡಿದ ಬಟ್ಟೆ, ಪಾಲಿಶ್ ಮಾಡಿದ ಶೂಗಳು ಎಲ್ಲವೂ ತಯಾರಾಗಿ ಸಿಗುತ್ತಿತ್ತು ಅವನಿಗೆ. ಪ್ರತಿದಿನ ಒಳ್ಳೆಯ ಊಟ, ರವಿವಾರ ವಿಶೇಷವಾದ ಅಡಿಗೆ ಗಂಡನಿಗಾಗಿ ಎದುರು ನೋಡುತ್ತಿದ್ದವು. ಸುಂದರವಾಗಿದ್ದ ಮನೆ ಸದಾ ಮುಗುಳ್ನಗೆ ಮತ್ತು ಕಣ್ಣಲ್ಲಿ ಪ್ರೀತಿಯನ್ನು ತುಂಬಿಕೊಂಡು ತನ್ನ ಸೇವೆಯಲ್ಲಿ ತೊಡಗಿರುತ್ತಿದ್ದ ದೀಪಾಲ ಮುಖ ಮತ್ತು ಸ್ವಭಾವ ತವರಿನಿಂದ ಬಂದಾಗಿನಿಂದ ಸ್ವಲ್ಪ ಬೇರೆಯಾಗಿಯೇ ಕಾಣುತ್ತಿತ್ತು ರಾಜೇಶ್ಗೆ. ಈಗ ರಾಜೇಶ್ಗೆ ಯಾವುದೇ ವಸ್ತು ಅದರ ಜಾಗದಲ್ಲಿ ಸಿಗುತ್ತಿರಲಿಲ್ಲ. ಅವನು ಬಾಯಿ ಬಿಟ್ಟು ಕೇಳಿದಾಗ ಮಾತ್ರ ಉತ್ತರ ಬರುತ್ತಿತ್ತು. ನೀವೇ ಸ್ವಲ್ಪ ಖುದ್ದಾಗಿ ಮಾಡಿಕೊಳ್ಳಿ, ನಾನೊಬ್ಬಳೇ ಎಷ್ಟು ಅಂತ ಮಾಡಲಿ ಎನ್ನುವ ಉತ್ತರ ಸಿಗುತ್ತಿತ್ತು. ದೀಪಾಳ ಬದಲಾವದ ಈ ನಡವಳಿಕೆಗೆ ಕಾರಣ ತಿಳಿಯಲು ರಾಜೇಶ್ ತನ್ನ ಬುದ್ಧಿಯನ್ನು ಓಡಿಸಲು ಶುರು ಮಾಡಿದ್ದ. ಆ ದಿನ ನನ್ನ ಹಳೆಯ ಗೆಳತಿ ನನಗೆ ಹುಷಾರಿಲ್ಲದ ಸುದ್ದಿ ಕೇಳಿ ನನ್ನನ್ನು ನೋಡಲು ಮನೆಗೆ ಬಂದಿದ್ದಳು. ಈ ವಿಷಯಕ್ಕಾಗಿ ದೀಪಾ ಏನಾದರೂ ತಪ್ಪಾಗಿ ತಿಳಿದುಕೊಂಡ್ಲಾ? ಇಲ್ಲದಿದ್ದರೆ ದೀಪಾ ತವರು ಮನೆಯಲ್ಲಿ ಏನಾದರೂ ನಡೆಯಿತಾ? ಒಂದು ವೇಳೆ ಆಫೀಸ್ನಲ್ಲಿ ನನಗೆ ಬಹಳ ಕೆಲಸ ಇರುವುದರಿಂದ ಇತ್ತೀಚೆಗೆ ನಾನು ಅವಳ ಕಡೆ ಹೆಚ್ಚಿನ ಸಮಯ ಕೊಡಲು ಆಗುತ್ತಿಲ್ಲ. ಅವಳನ್ನು ಹೆಚ್ಚಿಗೆ ಗಮನಿಸಲು ಸಹ ಆಗುತ್ತಿಲ್ಲ. ಆದ್ದರಿಂದ ಮನೆಯಲ್ಲಿ ಒಬ್ಬಳೇ ಇದ್ದು ಇದ್ದು ಬಹುಶಃ ಅವಳಿಗೆ ಕೂಡ ಬೇಜಾರಾಗಿರಬಹುದು. ಅವಳ ತವರು ಮನೆ ಒಟ್ಟು ಕುಟುಂಬದ್ದಾಗಿದೆ. ಈಗ ನಮಗೆ ಮಗು ಬೇರೆ ಆಗಿಲ್ಲ. ಹಾಗಿದ್ದರೆ ಅವಳ ಮನಸ್ಸು ಮಗುವಿನ ಮೇಲೆ ಇರುತ್ತಿತ್ತು. ಆದರೆ ಅವಳೇ ಖುದ್ದಾಗಿ ಹೇಳಿದ್ದಾಳೆ, ಎರಡು ಮೂರು ವರ್ಷ ಮಕ್ಕಳ ಬಗ್ಗೆ ಯೋಚಿಸುವುದು ಬೇಡ ಅಂತ. ನಾನು ಏನೇ ಕೇಳಿದರೂ ಇತ್ತೀಚೆಗೆ ದೀಪಾ ಸರಿಯಾಗಿ ಉತ್ತರ ಕೊಡ್ತಾ ಇಲ್ಲ ಅಂತ ರಾಜೇಶ್ ಯೋಸ್ ಯೋಚಿಸುತ್ತಲೇ ಇದ್ದ. ರೀ, ನಾನು ಅಡಿಗೆ ಮಾಡಿ ಇಟ್ಟಿದ್ದೇನೆ, ನೀವು ಊಟ ಮಾಡಿ, ಉಳಿದಿದ್ದನ್ನು ಫ್ರಿಡ್ಜ್ನಲ್ಲಿ ತೆಗೆದಿಡಿ. ನಾನು ಬರುವುದಕ್ಕೆ ಲೇಟ್ ಆಗಬಹುದು. ಫ್ರೆಂಡ್ ಮನೆಯಲ್ಲಿ ಕಿಟ್ಟಿ ಪಾರ್ಟಿ ಇದೆ, ನಾನು ಅಲ್ಲಿಗೆ ಹೊರಟಿದ್ದೇನೆ ಅಂತ ದ್ವೀಪಾಳ ಧ್ವನಿ ಕೇಳಿದಾಗ, ಭಾನುವಾರದಂದು ಕಿಟ್ಟಿ ಪಾರ್ಟಿ ಯಾರು ಆಯೋಜಿಸ್ತಾರೆ? ಗಂಡಸರೆಲ್ಲರೂ ಇದೊಂದೇ ದಿನ ಮನೆಯಲ್ಲಿ ಇರ್ತಾರೆ ಅಂತ ಹೇಳಿದ. ನಾವೆಲ್ಲ ಮಹಿಳೆಯರು ಪ್ರತಿದಿನ ಮನೆಯಲ್ಲೇ ಇರುತ್ತೇವೆ, ನಮಗೇನಾಗಬೇಕು?
ನಿಮ್ಮ ಬಟ್ಟೆಗಳನ್ನು ಬೆಡ್ ಮೇಲೆ ಇಟ್ಟಿದ್ದೀನಿ, ಅವುಗಳನ್ನು ಮಡಚಿ ಜೋಪಾನವಾಗಿ ತೆಗೆದಿಟ್ಟುಕೊಳ್ಳಿ. ಆ ಕೆಲಸವನ್ನು ನನಗೆ ಯಾಕೆ ಬಿಟ್ಟು ಹೋಗ್ತೀರಾ ಪ್ರತಿದಿನ ಅಂತ ನನಗೆ ಅರ್ಥವಾಗ್ತಾ ಇಲ್ಲ ಎಂದು ಬೇಸರದಿಂದ ಕೇಳಿ ಜೋರಾಗಿ ಬಾಗಿಲು ಹಾಕಿಕೊಂಡು ಹೊರಟು ಹೋದಳು ದೀಪ. ಆಗ ರಾಜೇಶ್ ಯೋಚನೆಯಲ್ಲಿ ಮುಳುಗಿದ. ಮೊದಲು ಕೂಡ ನಾನು ಏನು ಕೆಲಸ ಮಾಡದೆ ಹಾಗೆಯೇ ಹೊರಟೋಗ್ತಾ ಇದ್ದೆ. ಆಗ ಅವಳು ಎಲ್ಲ ಕೆಲಸವನ್ನು ಖುಷಿ ಖುಷಿಯಾಗಿ ಮಾಡ್ತಾ ಇದ್ಲು. ಈಗ ನಾನು ಅಂಥದ್ದೇನು ತಪ್ಪು ಮಾಡಿದ್ದೇನೆ? ಅವಳಿಗೆ ಏಕೆ ಇಷ್ಟೊಂದು ಸಿಡುಕು? ಯಾವಾಗಲೂ ಸಿಡುಕಿನಲ್ಲೇ ಇರ್ತಾಳಲ್ಲ. ಆಯ್ತು ಬಿಡು, ನಾನು ಇನ್ನು ಮುಂದೆ ಅವಳಿಗೆ ಹೆಚ್ಚಾಗಿ ಒತ್ತಡ ಏನೂ ಹಾಕುವುದಿಲ್ಲ. ನನ್ನ ಕೆಲಸವನ್ನು ನಾನೇ ಖುದ್ದು ಮಾಡ್ಕೊಳ್ತೇನೆ ಅಂತ ಯೋಚಿಸ್ತಾ ಊಟ ಮಾಡ್ತಾ ಇದ್ದ. ಅವಳ ಕೈಯಿಂದ ಮಾಡಿದ ಅಡುಗೆ ತುಂಬಾ ರುಚಿಕರವಾಗಿ ಇರ್ತಾ ಇತ್ತು. ಅದೇ ಕಾರಣಕ್ಕೆ ಅವನು ಹೊರಗೆ ಊಟ ಮಾಡುವ ಅಭ್ಯಾಸ ಕೂಡ ತಪ್ಪಿ ಹೋಗಿತ್ತು. ಈಗ ಅಡುಗೆಗೆ ಒಮ್ಮೊಮ್ಮೆ ಉಪ್ಪು ಹೆಚ್ಚಾಗಿ ಆಗಿದ್ದರೆ ಒಮ್ಮೊಮ್ಮೆ ತೀರಾ ಕಡಿಮೆ ಆಗಿರ್ತಾ ಇತ್ತು. ಒಮ್ಮೊಮ್ಮೆ ಖಾರ ಜಾಸ್ತಿ, ಇನ್ನೊಮ್ಮೆ ಖಾರನೇ ಇರ್ತಾ ಇರ್ಲಿಲ್ಲ. ಪಲ್ಯ ಕೂಡ ಅರೆ ಬರೆ ಬೆಂದಿರ್ತಾ ಇತ್ತು, ಅರೆ ಬರೆ ಸುಟ್ಟಂತಹ ರೊಟ್ಟಿ. ಅಷ್ಟಕ್ಕೂ ಆಗಿದ್ದಾದರೂ ಏನು ಅವಳಿಗೆ ಅಂತ ಯೋಚಿಸಿ ಯೋಚಿಸಿ ಅವನು ಹೈರಾನಾಗಿ ಹೋಗಿದ್ದ. ಅವನಿಗೇನು ತಿಳಿತಾ ಇರಲಿಲ್ಲ. ಇವರ ಮದುವೆಯಾಗಿ ಈಗ ಕೇವಲ ಒಂದೇ ವರ್ಷ ಆಗಿತ್ತು ಅಷ್ಟೆ. ಒಂದು ವರ್ಷವನ್ನು ಅವರು ತುಂಬಾ ಸಂತೋಷವಾಗಿ ಕಳೆದಿದ್ದರು. ಪರಸ್ಪರ ತುಂಬಾ ಖುಷಿಯಾಗಿದ್ದರು. ಈಗ ಒಂದು ತಿಂಗಳ ಹಿಂದೆಯಷ್ಟೇ ದೀಪಾ ತನ್ನ ತವರಿಗೆ ಹೋಗಿದ್ದಳು. ಸ್ವಲ್ಪ ದಿನ ತವರಿನಲ್ಲಿ ಕಳೆದು ಯಾವಾಗ ಮರಳಿ ಇಲ್ಲಿಗೆ ಬಂದಳೋ ಆಗಿನಿಂದ ಅವಳ ನಡವಳಿಕೆಯಲ್ಲಿ ತುಂಬಾ ವ್ಯತ್ಯಾಸ ಆಗಿತ್ತು. ಇದನ್ನೆಲ್ಲ ಯೋಚಿಸಿ ಯೋಚಿಸಿ ರಾಜೇಶ್ ತನ್ನ ಮನಸ್ಸಿನಲ್ಲಿಯೇ ಇಂದು ನನ್ನ ಹೆಂಡತಿಯನ್ನು ಖುಷಿಯಾಗಿಸಲು ಏನಾದರೂ ಸ್ವಲ್ಪ ಒಳ್ಳೆಯ ಕೆಲಸವನ್ನು ಮಾಡಬೇಕು. ಅವಳು ಮನೆಗೆ ಬರುವುದರೊಳಗಾಗಿ ರಾತ್ರಿಯ ಊಟಕ್ಕೆ ಅವಳಿಗಿಷ್ಟವಾದ ಒಳ್ಳೆಯ ಅಡುಗೆಯನ್ನು ತಯಾರಿಸುತ್ತೇನೆ. ಯಾವಾಗಲೂ ಅವಳೇ ಅಡುಗೆ ಮಾಡ್ತಾಳೆ. ಅವಳಿಗಾಗಿ ನಾನು ಕೂಡ ಯಾವಾಗಲಾದರೂ ಏನನ್ನಾದರೂ ಮಾಡಬೇಕು ಅಂತ ಅಂದುಕೊಳ್ತಾ ಇದ್ದ. ದೀಪಾಗೆ ಡಿ ಬಾಸ್ ಅಂದರೆ ತುಂಬಾ ಇಷ್ಟ ಅಂತ ಅವನಿಗೆ ಈಗ ಒಂದು ಐಡಿಯಾ ಬಂತು. ಮೊದಲ ಮೂವಿಯ ಟಿಕೆಟ್ ಬುಕ್ ಮಾಡಬೇಕು ಅಂದುಕೊಳ್ಳುತ್ತಾ ಅವನು ಆನ್ಲೈನ್ನಲ್ಲಿ ಟಿಕೆಟ್ ಬುಕ್ ಮಾಡಿದ ಮತ್ತು ಬಹಳಷ್ಟು ಕಷ್ಟಪಟ್ಟು ಇಬ್ಬರಿಗೂ ಇಷ್ಟವಾದ ಅಡುಗೆಯನ್ನು ಕೂಡ ತಯಾರಿಸಿಟ್ಟಿದ್ದ. ದೀಪಾ ಮನೆಗೆ ಬಂದು ಅವನ ಪ್ರಯತ್ನವನ್ನು ನೋಡಿ ಮನಸ್ಸಿನಲ್ಲಿಯೇ ತುಂಬಾ ಖುಷಿಯಾದಳು ಮತ್ತು ತನ್ನ ಖುಷಿಯನ್ನು ಹೊರಗೆ ಹಾಕಿ ತೋರಿಸಿಕೊಳ್ಳಲಿಲ್ಲ ಅವಳು. ಇದನ್ನೇ ಬಯಸಿದ್ದಳು, ರಾಜೇಶ್ ಯಾವುದೇ ವಿಷಯಕ್ಕೂ ನನ್ನನ್ನು ಅವಲಂಬಿಸಬಾರದು ಅಂತ. ಮನೆಗೆ ಬಂದ ನಂತರ ಅವಳು ಎಗ್ ಕರಿಯನ್ನು ಸ್ವಲ್ಪ ಸರಿಪಡಿಸಿದಳು. ಅದರಲ್ಲಿ ಉಪ್ಪು ಖಾರ ಸರಿ ಇರಲಿಲ್ಲ. ರಾತ್ರಿಯ ಊಟವು ಮೌನವಾಗಿಯೇ ಮುಗಿದು ಹೋಯಿತು. ಸಿನಿಮಾ ನೋಡುವಾಗಲೂ ಕೂಡ ಅವಳ ಮೌನ ಅವನನ್ನು ಕೆರಳಿಸ್ತಾ ಇತ್ತು. ಅದಕ್ಕಾಗಿ ಅವನು, ದೀಪ, ಏನಾದರೂ ವಿಷಯ ಇದ್ದರೆ ನನಗೆ ಹೇಳು, ನನ್ನಿಂದ ಏನಾದರೂ ತಪ್ಪಾಗಿದೆಯಾ ಅಥವಾ ಇತ್ತೀಚೆಗೆ ನನ್ನೊಂದಿಗೆ ಇರಲು ನಿನಗೆ ತೊಂದರೆ ಅನ್ನಿಸ್ತಾ ಇದೆಯಾ ಅಂತ ಕೇಳಿದ. ಅವನ ಪ್ರಶ್ನೆಗೆ ದೀಪ ಉತ್ತರಿಸದೆ ಸ್ವಲ್ಪ ಸಮಯ ಮೌನವಾಗಿದ್ಲು.
ನಂತರ ನನಗೆ ಇಷ್ಟವಾಗುವ ಸಿನಿಮಾಕ್ಕೆ ಯಾಕೆ ಬರಬೇಕಾಗಿತ್ತು? ನೀವು ನಿಮ್ಮ ಗೆಳೆಯರನ್ನು ಕರೆದುಕೊಂಡು ನಿಮಗಿಷ್ಟವಾಗುವ ಯಾವುದಾದರೂ ಹಿಂದಿ ಫಿಲಂಗೆ ಹೋಗಿದ್ದರೆ ಚೆನ್ನಾಗಿರ್ತಾ ಇತ್ತು. ಬಲವಂತವಾಗಿ ಕನ್ನಡ ಫಿಲಂ ನೋಡುವ ಅವಶ್ಯಕತೆ ಏನಿತ್ತು ಅಂತ ಹೇಳಿದಳು. ಅವಳ ಮಾತನ್ನು ಕೇಳಿ ರಾಜೇಶ್ ಅವಳ ಮುಖವನ್ನೇ ನೋಡುತ್ತಾ ಬಿಟ್ಟ ಕಣ್ಣು ಬಿಟ್ಟಂತೆಯೇ ಕುಳಿತುಕೊಂಡಿದ್ದ. ದೀಪಾ ಗೆಳೆಯರೊಂದಿಗೆ ಸಿನಿಮಾ ನೋಡಕ್ಕೆ ಹೋಗುವುದು ಬೇಡ ಅಂತ ಹೇಳಿ ತನ್ನೊಂದಿಗೆ ಕನ್ನಡ ಮೂವಿ ನೋಡಲು ಹಠ ಮಾಡ್ತಿದ್ಲು. ಈಗ ಅವಳೇ ಉಲ್ಟಾ ಮಾತು ಹೇಳ್ತಿದ್ದಾಳೆ. ನನ್ನನ್ನೇಕೆ ಹೀಗೆ ಪೀಡಿಸುತ್ತಿದ್ದಾಳೆ? ಒಂದು ವೇಳೆ ತನ್ನ ಹೃದಯದಲ್ಲಿ ಬೇರೆ ಯಾರಾದರೂ ಇದ್ದಾರೆಯೇ ಅಂತ ತನ್ನ ಮನಸ್ಸಿನಲ್ಲಿಯೇ ಯೋಚಿಸ್ತಾ ಕುಳಿತಿದ್ದ. ಛೀ, ಹೀಗೆ ನಾನು ಯೋಚನೆಯನ್ನಾದರೂ ಹೇಗೆ ಮಾಡುತ್ತಿದ್ದೇನೆ? ನನ್ನನ್ನು ಹುಚ್ಚಿ ಹಾಗೆ ಪ್ರೀತಿಸುವ ದೀಪ ಹೀಗೆ ಮಾಡಲು ಎಂದಿಗೂ ಸಾಧ್ಯವೇ ಇಲ್ಲ. ನನ್ನ ಕೆಲಸಗಳನ್ನು ನಾನೇ ಮಾಡಿಕೊಳ್ಳಬೇಕು ಅಂತ ಅವಳು ಬಯಸಿದ್ದಾಳಲ್ಲ, ಮಾಡಿಕೊಂಡ್ರೆ ಆಯ್ತು. ಆಗಲಾದರೂ ಅವಳು ಖುಷಿಯಿಂದ ಇರ್ತಾಳೆ ತಾನೆ. ಆಗ ನನಗೆ ನನ್ನ ಮೊದಲಿನ ದೀಪ ಮರಳಿ ಸಿಗುತ್ತಾಳೆ ಅಂತ ಯೋಚಿಸ್ತಾ ಕುಳಿತಿದ್ದ ರಾಜೇಶ್. ಈಗ ರಾಜೇಶ್ ತನ್ನಲ್ಲಿ ತಾನು ಬಹಳವಾದ ಬದಲಾವಣೆಗಳನ್ನು ಮಾಡಿಕೊಂಡಿದ್ದ. ವಾರಕ್ಕೊಮ್ಮೆ ತನ್ನ ಬಟ್ಟೆಗಳನ್ನು ತಾನೇ ಒಗೆದು ಹಾಕುತ್ತಿದ್ದ. ತನ್ನ ಬಟ್ಟೆಗಳನ್ನು ತಾನೇ ಇಸ್ತ್ರಿ ಕೂಡ ಮಾಡಿಕೊಳ್ತಾ ಇದ್ದ. ಮತ್ತು ವಾಚು, ವ್ಯಾಲೆಟ್, ಮೊಬೈಲು, ಚಾರ್ಜರ್ ಅಂತ ಒಂದೊಂದು ವಸ್ತುವನ್ನು ಧ್ಯಾನದಿಂದ ಅದರ ಜಾಗದಲ್ಲಿ ಎತ್ತಿಟ್ಕೊಳ್ತಾ ಇದ್ದ. ಯಾವುದೇ ಕಾರಣಕ್ಕೂ ದೀಪಾಳಿಗೆ ಬೇಜಾರು ಪಡಿಸ್ತಾನೆ ಇರಲಿಲ್ಲ. ಹೊಟ್ಟೆ ತುಂಬ ಊಟ ಮಾಡುವ ಹಾಗೆ ರುಚಿಕರವಾಗಿ ಅಡುಗೆ ಮಾಡುವುದನ್ನು ಕೂಡ ತುಂಬ ಬೇಗ ಕಲಿತ್ಕೊಂಡ. ಯೂಟ್ಯೂಬ್ನ ನೋಡ್ಬಿಟ್ಟು ಆಫೀಸ್ಗೆ ಹೋಗುವ ಮುನ್ನ ತನ್ನ ರೂಮನ್ನು ನೀಟಾಗಿ ಜೋಡಿಸಿಟ್ಟು ಹೋಗ್ತಾ ಇದ್ದ. ದೀಪಾ, ಈಗಲಾದರೂ ನೀನು ಖುಷಿಯಾಗಿರ್ತೀಯಾ ಅಂತ ಕೇಳಿದಾಗ ಅವಳು ಮುಗುಳ್ನಗುತ್ತಿದ್ದಳು. ಆದರೆ ಗಂಡ ತನ್ನ ಕೆಲಸಗಳನ್ನು ತಾನೇ ಮಾಡಿಕೊಳ್ಳುತ್ತಿರುವುದನ್ನು ನೋಡಿ ಅವಳ ಒಳಮನಸ್ಸು ತುಂಬಾ ದುಃಖಿಸುತ್ತಿತ್ತು. ಅದು ಕಣ್ಣೀರು ಹಾಕುತ್ತಿತ್ತು. ಆದರೆ ಹಾಗೆ ಮಾಡುವುದು ಅವಳಿಗೀಗ ಅನಿವಾರ್ಯವಾಗಿತ್ತು. ಒಂದು ದಿನ ರಾಜೇಶ್, ಹೊಸದಾಗಿ ಒಂದು ಹಿಂದಿ ಮೂವಿ ಬಂದಿದೆ, ನಿನ್ನ ಗೆಳೆಯರನ್ನು ಕರೆದುಕೊಂಡು ಹೋಗಿ ಸಿನಿಮಾ ನೋಡಿ ಬನ್ನಿ ಅಂತ ದೀಪಾ ಹೇಳಿದಾಗ, ದೀಪಾ, ಹೀಗೆ ನನ್ನನ್ನು ನಿನ್ನಿಂದ ಯಾತಕ್ಕಾಗಿ ದೂರ ಮಾಡಲು ನೋಡ್ತಾ ಇದೀಯಾ? ಇದರಿಂದ ನಿನಗೆ ಎಂತಹ ಖುಷಿ ಸಿಗುತ್ತದೆ ಅಂತ ನನಗೆ ಅರ್ಥವಾಗ್ತಿಲ್ಲ. ನಾನೀಗ ನಿನಗೆ ಸರಿಯಾದ ಜೋಡಿ ಅಲ್ವಾ ಅಂತ ವಿಚಿತ್ರದಿಂದ ಕೇಳಿದ ರಾಜೇಶ್. ನೀವು ಸರಿಯಾಗಿಯೇ ಇದ್ದೀರಾ ಮತ್ತು ನಿಮಗಾಗಿ ನಿಮ್ಮ ತಾಯಿ ಸರಿಯಾದ ಹುಡುಗಿಯನ್ನೇ ಆರಿಸಿದ್ರು. ಖಂಡಿತವಾಗಿಯೂ ಅವಳು ನಿಮಗೆ ಎಲ್ಲ ರೀತಿಯಿಂದಲೂ ಮ್ಯಾಚ್ ಆಗ್ತಾ ಇದ್ಲು. ಅವಳಿಗಿನ್ನೂ ಮದುವೆ ಕೂಡ ಆಗಿಲ್ವಂತೆ. ನನ್ನ ಸಲುವಾಗಿ ಅವಳೊಂದಿಗೆ ನಿಮ್ಮ ಸಂಬಂಧ ಮುರಿದು ಬಿದ್ದಿತ್ತು. ನಿಮ್ಮ ತಾಯಿ ಇದೇ ಕಾರಣಕ್ಕೆ ಇದುವರೆಗೂ ನಿಮ್ಮ ಮೇಲೆ ಬೇಜಾರು ಮಾಡಿಕೊಂಡಿದ್ದಾರೆ. ಅವರ ಬೇಜಾರನ್ನು ನೀವು ದೂರ ಮಾಡುವ ಹಾಗಿದ್ದರೆ ಹೇಳಿ ಅಂತ ದೀಪ ಕೇಳಿದಾಗ ರಾಜೇಶ್ ಗಾಬರಿಯಿಂದ, ನಿನಗೇನಾಯ್ತು? ಇಷ್ಟು ಹಳೆಯ ಮಾತನ್ನು ಈಗ ನೆನಪಿಸಿಕೊಂಡು ಕೋಪ ಮಾಡ್ಕೊಳ್ತಾ ಇದೀಯಾ?
ನಾವಿಬ್ಬರೂ ಒಬ್ಬರಿಗೊಬ್ಬರು ಇಷ್ಟಪಟ್ಟಿದ್ದೆವು, ಪ್ರೀತಿ ಕೂಡ ಮಾಡಿದೆವು, ಆದ್ದರಿಂದಲೇ ಮದುವೆ ಆಗಿದ್ದು. ಈಗ ಆ ಹಳೆಯ ಮಾತುಗಳು ಎಲ್ಲಿಂದ ಎದ್ದವು? ಆಯ್ತು ಬಿಡು, ನನಗೆ ಆಫೀಸ್ಗೆ ಲೇಟ್ ಆಗುತ್ತಿದೆ, ನಾನು ಹೋಗಿ ಬರುತ್ತೇನೆ, ಸಂಜೆ ಮಾತನಾಡೋಣ ಅಂತ ಹೇಳಿದ. ಪ್ರತಿ ಸಲ ಹೊರಗೆ ಹೋಗುವಾಗ ಅವನು ದೀಪಾಳ ಹಣೆಗೆ ಮುತ್ತು ಕೊಟ್ಟು ದೀಪಾವಳನ್ನು ತಪ್ಪಿಕೊಂಡು, ದೀಪಾ ನೀನೇನನ್ನಾದರೂ ಮಾಡು, ಏನಾದರೂ ಹೇಳು, ಆದರೆ ನಾನು ಮಾತ್ರ ನಿನ್ನನ್ನು ಪ್ರೀತಿಸುತ್ತಿರುತ್ತೇನೆ ಮತ್ತು ಯಾವಾಗಲೂ ಪ್ರೀತಿಸುತ್ತಾನೆ ಇರುತ್ತೇನೆ ಅಂತ ಹೇಳುತ್ತಾ ಅವನೀಗ ಆಫೀಸ್ಗೆ ಹೋದನು. ರಾಜೇಶ್, ನೀನೆಂದರೆ ನನಗೆ ಕೂಡ ತುಂಬಾ ಇಷ್ಟ, ನೀನು ನನ್ನ ಪ್ರಾಣ ಕಣೋ, ನಿನಗೆ ನಾನು ಏನು ಹೇಳಲು ಸಹ ಆಗುತ್ತಿಲ್ಲ ಅಂತ ಮನಸ್ಸಿನಲ್ಲಿಯೇ ಗೊಣಗುತ್ತಾ ಬಹಳ ಹೊತ್ತಿನವರೆಗೂ ಅಳುತ್ತಾ ಇದ್ದಳು ದೀಪ. ನಾಳೆಯೇ ಅವಳು ತವರಿಗೆ ಹೊರಡುವುದಿತ್ತು, ಮತ್ತೆಂದೂ ಮರಳಿ ಬಾರದರಿಲಿಕ್ಕೆ. ಅವಳು ತನ್ನನ್ನು ತಾನು ಹೇಗೋ ಮಾಡಿ ಸಂಭಾಳಿಸಿಕೊಂಡಿದ್ದಳು ಮತ್ತು ಬ್ಯಾಗಿನಲ್ಲಿ ತನ್ನ ಸಾಮಾನುಗಳನ್ನು ಕೂಡ ಪ್ಯಾಕ್ ಮಾಡಿಕೊಂಡಿದ್ದಳು. ಸಂಜೆ ರಾಜೇಶ್ ಮನೆಗೆ ಬಂದಾಗ ಅವನಿಗೆ ಹೇಳಲು ಅವಳಿಗೆ ಧೈರ್ಯವೇ ಬರಲಿಲ್ಲ. ರಾಜೇಶ್ ದೀಪಾಳ ಸಪ್ಪೆ ಮುಖ ನೋಡಿ, ನಿನ್ನ ಆರೋಗ್ಯ ಸರಿ ಇಲ್ಲ ಅಂತ ಕಾಣುತ್ತೆ ಅಂತ ಹೇಳುತ್ತಾ ತಾನು ರೂಮ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಬಂದ. ಅವಳಿಗೆ ನೀರು ಕಾಫಿ ಮಾಡಿ ತಂದುಕೊಟ್ಟು ಹಣೆ ಮುಟ್ಟಿ ನೋಡುತ್ತಾ, ಡಾಕ್ಟರನ್ನು ಕರೆಸ್ಲಾ, ಬಹಳ ಹುಷಾರಿಲ್ಲದಂತೆ ಕಾಣ್ತಿದ್ದೀಯಾ ಅವಳನ್ನು ನೋಡಿ ಹೇಳಿದಾಗ ಅವಳು, ರೀ ಏಕೆಷ್ಟು ಗಾಬರಿ ಆಗ್ತಿದ್ರೆ? ಏನೂ ಇಲ್ಲ, ಸ್ವಲ್ಪ ತಲೆನೋವಿದೆ ಅಷ್ಟೇ, ನಿದ್ರೆ ಮಾಡಿ ಬೆಳಿಗ್ಗೆ ಎದ್ದರೆ ಎಲ್ಲ ಸರಿ ಹೋಗುತ್ತದೆ, ನೀವೀಗ ಹೋಗಿ ಮಲಗಿಕೊಳ್ಳಿ ಅಂತ ಹೇಳಿದಳು. ಆದರೆ ರಾಜೇಶ್ ಅಮೃತಾಂಜನಿ ಬಾಟ್ಲಿಯನ್ನು ತಂದು ಅವಳಿಗೆ ಹಚ್ಚಲು ಶುರು ಮಾಡಿದ. ಆದರೆ ಮುಚ್ಚಳವನ್ನು ತೆಗೆಯುವಾಗ ಮುಚ್ಚಳ ಕೈ ಜಾರಿ ಮಂಚದ ಕೆಳಗೆ ಬಿದ್ದು ಹೋಯಿತು. ಅವನು ಮುಚ್ಚಳವನ್ನು ಹುಡುಕಲು ಬಗ್ಗಿ ನೋಡಿದಾಗ ಅವನ ದೃಷ್ಟಿ ಪ್ಯಾಕ್ ಆಗಿದ್ದ ಕಿಟ್ಗಳ ಮೇಲೆ ಹೋಯಿತು. ಅರೆ, ಈ ಬ್ಯಾಗ್ ಇಲ್ಲೇ ಇದೆ, ಯಾರು ಎಲ್ಲಿಗೆ ಹೊರಟಿದ್ದಾರೆ ಅಂತ ವಿಚಿತ್ರದಿಂದ ಕೇಳಿದ. ಅದು ಅದು ರೀ, ನಾನು ನಾಳೆ ನನ್ನ ತವರು ಮನೆಗೆ ಹೋಗಬೇಕಾಗಿದೆ. ಆಕಾಶ್ ನನ್ನನ್ನು ಕರೆದುಕೊಂಡು ಹೋಗಲು ನಾಳೆ ಬೆಳಿಗ್ಗೆಯೇ ಇಲ್ಲಿ ಬರುತ್ತಿದ್ದಾನೆ. ಅದು ಬಂದು ನನ್ನ ಸ್ನೇಹಿತೆ ಸುಮಾಳ ತಂಗಿಯ ಮದುವೆ ಇದೆ. ಅವರಿಗೆ ಯಾರೂ ಇಲ್ಲದ ಕಾರಣ ಅವರು ತುಂಬಾ ಗಾಬರಿಯಿಂದ ಇದ್ದಾರೆ. ಮದುವೆಯ ಎಲ್ಲಾ ತಯಾರಿ ಕೂಡ ಮಾಡಬೇಕು. ರಾಜೇಶ್ ನನಗೆ ಹೋಗಬೇಡ ಅಂತ ಹೇಳುವುದಿಲ್ಲ. ಕೇವಲ ಒಂದು ತಿಂಗಳು ಏತಕ್ಕೆ, ಆರು ತಿಂಗಳು ನಾನು ಬರದೇ ಇದ್ದರೂ ಪರವಾಗಿಲ್ಲ. ತಮ್ಮ ಎಲ್ಲ ಕೆಲಸವನ್ನು ತಾವೇ ಮಾಡಿಕೊಳ್ಳುವ ಅಭ್ಯಾಸ ಮಾಡಿಕೊಂಡಿದ್ದಾರೆ ಅವರು. ಈಗ ಅವರಿಗೆ ಏನೂ ತೊಂದರೆ ಹಾಗೂ ಬೇಜಾರು ಕೂಡ ಆಗುವುದಿಲ್ಲ ಅಂತ ಹೇಳಿದೆ. ನಾನು ಸರಿಯಾಗಿ ಹೇಳಿದೆ ತಾನೆ ಅಂತ ದೀಪ ಗಂಡನನ್ನು ಕೇಳುತ್ತಾ ಮುಗುಳ್ನಕ್ಕಳು. ಆದರೆ ಇಷ್ಟು ಪ್ರೀತಿ ಮಾಡುವ ಗಂಡನಿಗೆ ಅನಿವಾರ್ಯವಾಗಿ ಕಟ್ಟುಕತೆ ಹೇಳುವಾಗ ಅವಳ ಮನಸ್ಸಿಗೆ ತುಂಬಾ ನೋವು ಅನ್ನಿಸ್ತಾ ಇತ್ತು. ಆದರೆ ಎಷ್ಟು ದಿನ ನಾನು ಹಿಂಗೆ ಒಂಟಿಯಾಗಿರುವುದು ಹೀಗೆ ಎಂದು ನೀನೇನಾದರೂ ಮೊದಲೇ ತಿಳಿಸಿದ್ದರೆ ಅಂತ ಒಮ್ಮೆಲೆ ಐರಾನಾಗಿ ಕೇಳಿದ.
ರೀ, ಜೀವನದಲ್ಲಿ ಒಂಟಿಯಾಗಿರುವುದನ್ನ ರೂಢಿ ಮಾಡ್ಕೋಬೇಕು. ಎಲ್ಲ ರೀತಿಯಿಂದ ಸ್ವಾವಲಂಬಿಯಾಗಿರಬೇಕು. ಅಚಾನಕ್ಕಾಗಿ ಇಬ್ಬರಲ್ಲಿ ಒಬ್ಬರು ಹೋದರೆ ಇನ್ನೊಬ್ಬರು ನನಗೆ ಏನು ಮಾಡಲು ಸಾಧ್ಯವಾಗುತ್ತಿಲ್ಲ ಅಂತ ಅಳುತ್ತಾ ಕೂರಬಾರದು ಅಂತ ಹೇಳಿದಾಗ ಅವಳು ನಗ್ತಾ ಇದ್ಲು. ಸುಮ್ನಿರು, ಇದೇನು ಅಪಶಕುನ ಮಾತಾಡ್ತಾ ಇದೀಯಾ ನೀನು? ಮದುವೆಗೆ ಹೋಗಲೇಬೇಕು ಅಂದರೆ ನಾನು ನಿನ್ನನ್ನು ತಡೆಯುವುದಿಲ್ಲ. ಮರಳಿ ಯಾವಾಗ ಬರುವೆ ಅದನ್ನ ಹೇಳು ಫಸ್ಟು. ಮದುವೆಗಾಗಿ ಅಂದರೆ ಹತ್ತು ದಿನ ತುಂಬಾ ಹೆಚ್ಚಾಗೋಗುತ್ತೆ. ಒಂದು ತಿಂಗಳು ಹೋಗಿ ಏನ್ ಮಾಡ್ತೀಯಾ? ಆದರೆ ಇರ್ಲಿ ಹೋಗು, ಪ್ರತಿದಿನ ಫೋನ್ ಮಾಡ್ತಾ ಇರಬೇಕು ಆಯ್ತಾ? ಈಗ ಮಲಗು ಅಂತ ಹೇಳಿ ರಾಜೇಶ್ ತನ್ನ ತಲೆಯ ಮೇಲೆ ಕೈ ಇಟ್ಟು ಮಲಗಿದ. ಆ ರಾತ್ರಿ ಬೇಜಾರಿನಿಂದ ಬರೀ ಮಗ್ಗುಲು ಬದಲಾಯಿಸ್ತಾನೆ ಕಳೆದೋಯ್ತು. ಮಾರನೇ ದಿನ ಬೆಳಿಗ್ಗೆ ಎಂಟು ಗಂಟೆ ಅನ್ನುವಷ್ಟರಲ್ಲಿಯೇ ದೀಪಾಳ ಸಹೋದರ ಆಕಾಶ್ ಮನೆಗೆ ಬಂದ. ಅಕ್ಕ ಅಕ್ಕ ಎನ್ನುತ್ತಾ ಅವನು ಒಳಗೆ ಬಂದಾಗ ಅವಳಿನ್ನ ಎದ್ದಿರ್ಲಿಲ್ಲ, ಇನ್ನೂ ಮಲಗೇ ಇದ್ದಳು. ನಿನ್ನೆ ಅವಳ ಆರೋಗ್ಯ ಸರಿ ಇರಲಿಲ್ಲ. ನಂತರ ಏನೇನೋ ಮಾತನಾಡ್ತಾ ಇದ್ಲು. ಅದಕ್ಕಾಗಿಯೇ ಅವಳಿನ್ನೂ ಇದುವರೆಗೂ ಎಬ್ಬಿಸಿಲ್ಲ ಅಂತ ರಾಜೇಶ್ ಹೇಳಿದ. ಒಂದು ಗಂಟೆಗೆ ಫ್ಲೈಟ್ ಇದೆ ಬಾವಾ, ಲೇಟ್ ಆಗಬಾರ್ದು ಅಂತ ಹೇಳ್ದ ಆಕಾಶ್. ಹಾ, ನನಗೆ ನಿನ್ನೆ ರಾತ್ರಿಯೇ ತಿಳಿದಿತ್ತು. ನೀನು ಅವಳನ್ನ ಹೋಗಿ ಹೆಬ್ಸು, ನಾನು ಇಬ್ಬರಿಗೂ ಕಾಫಿ ಹಾಕೊಂಡು ತರುತ್ತೇನೆ ಅಂತ ರಾಜೇಶ್ ತನ್ನ ಅವನನ್ನು ರೂಮ್ಗೆ ಕಳುಹಿಸಿದ್ದ. ಅಕ್ಕ ಎದ್ದೇಳು, ನಾನು ಬಂದಾಯಿತು, ಮನೆಗೆ ಹೋಗೋದು ಬೇಡ್ವಾ, ಲೇಟ್ ಆಗುತ್ತದೆ ಅಂತ ಆಕಾಶ್ ದೀಪಾಳನ್ನು ಎಬ್ಬಿಸಿದ. ಆಗ ದೀಪಾ ಹೇಳುತ್ತಾಳೆ, ಎಷ್ಟು ಲೇಟ್ ಆಗಬೇಕೋ ಅಷ್ಟು ಆಗ್ಬಿಟ್ಟಿದೆ, ಮತ್ತೆ ಇನ್ನೇನಾಗುತ್ತೆ ಅಂತ ನಿರಾಸೆಯಿಂದ ಅವಳ ಧ್ವನಿಯಲ್ಲಿ ಒಂದು ರೀತಿಯ ಮೌನ. ಆಕಾಶನು, ನೀನೇಕೆ ಟ್ರೀಟ್ಮೆಂಟ್ ತೆಗೆದುಕೊಳ್ಳಲು ಅಲ್ಲಿಯೇ ಉಳಿಯಲಿಲ್ಲ? ಪ್ರಯತ್ನ ಮಾಡಬಹುದಾಗಿತ್ತಲ್ಲ, ಮಾವನಿಗೆ ಹೇಳಲಿಕ್ಕೂ ಕೂಡ ನೀನು ಬಿಡ್ಲಿಲ್ಲ ಅಂತ ದೀಪಾಳ ತಮ್ಮ ಅಸಹಾಯಕನಾಗಿ ಅವಳ ಪಕ್ಕ ಕುಳಿತ ಮತ್ತು ಅವನ ಕಣ್ಣಲ್ಲಿ ಕಣ್ಣೀರು ತುಂಬಿತ್ತು. ನನ್ನ ಹತ್ತಿರ ಬಹಳ ಸಮಯ ಕಡಿಮೆ ಇತ್ತು. ಹೆಚ್ಚು ಅಂದರೆ ನಾನೆಷ್ಟು ಸುಧಾರಿಸಲು ಸಾಧ್ಯ? ನಿನಗೆ ಗೊತ್ತೇ ಇದೆ, ನಾನಿಲ್ಲದೆ ಬದುಕಲು ನಿನ್ನ ಮಾವ ನನ್ನು ನಾನು ರೆಡಿ ಮಾಡಬೇಕಿತ್ತು. ನೀನೀಗ ಶಾಂತವಾಗಿರು ಸಾಕು ಅಂತ ತನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ದೀಪ ತಮ್ಮನ ಕಣ್ಣಿಂದ ಸುರಿಯುತ್ತಿದ್ದ ಕಣ್ಣೀರನ್ನು ಒರೆಸಿದಳು. ಯಾವಾಗ ರಾಜೇಶ್ ರೂಮಿನ ಕಡೆಗೆ ಬರುವ ಹೆಜ್ಜೆಯ ಸಪ್ಪಳ ಕೇಳಿಸಿತೋ ಆಗ ಆಕಾಶನು ತಟ್ಟನೆ ತನ್ನ ಕಣ್ಣೀರನ್ನು ಒರೆಸಿಕೊಂಡ ಮತ್ತು ಸಾಮಾನ್ಯವಾಗಿ ಕಾಣಿಸಲು ಪ್ರಯತ್ನಿಸಿದ. ದೀಪ ಹೊರಡುವಾಗ ರಾಜೇಶ್ಗೆ ಊಟ ತಿಂಡಿಯನ್ನು ಸರಿಯಾದ ಸಮಯಕ್ಕೆ ತಿನ್ನುವಂತೆ ಮತ್ತು ಅನೇಕ ಸಲಹೆಗಳನ್ನು ಕೊಡುತ್ತಾ ಇದ್ದಳು. ಹೆಚ್ಚಿಗೆ ಫೋನ್ ಕಾಲ್ ಮಾಡಬೇಡಿ, ನೀನಿಲ್ಲದೆ ರಾಜೇಶ್ಗೆ ಇರಲು ಆಗಲ್ಲ ಅಂತ ಎಲ್ಲರೂ ನನ್ನನ್ನು ಚುಡಾಯಿಸ್ತಾರೆ ಅಂತ ಹೇಳಿದಾಗ, ಸರಿ ದೀಪ, ನೀನೇನು ಚಿಂತೆ ಮಾಡಬೇಡ, ನೀನೇ ಅಲ್ಲವೇ ಇಷ್ಟು ಸುದೀರ್ಘ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದು, ನಿನ್ನ ಸ್ನೇಹಿತೆಯ ಮದುವೆಗೆ ಹೊರಟಿದ್ದೀಯ, ಸಂತೋಷದಿಂದ ಹೋಗಿಬಾ, ಇಲ್ಲಿ ನನ್ನ ಚಿಂತೆ ಮಾಡಬೇಡ, ನಾನೆಲ್ಲವನ್ನು ನೋಡ್ಕೊಳ್ತೇನೆ, ಸರಿಯಾಗಿಯೇ ಇರುತ್ತೇನೆ ಅಂತ ಆಶ್ವಾಸನೆ ಕೊಟ್ಟ. ವಿಮಾನ ನಿಲ್ದಾಣದಲ್ಲಿ ಒಳಗೆ ಹೋಗುವಾಗ ದೀಪ ಗಂಡನ ಕೈ ಬಿಟ್ಟಾಗ ಅವಳಿಗೆ ತನ್ನ ಇಡೀ ಜಗತ್ತನ್ನೇ ಕಳೆದುಕೊಂಡಂತೆ ಭಾಸವಾಯಿತು. ಕೊನೆಯ ಬಾರಿಗೆ ರಾಜೇಶ್ನನ್ನು ಮನಸ್ಸಾರೆ ನೋಡಬೇಕು ಅಂತ ಅವಳಿಗೆ ಮನಸ್ಸಾಗಿತ್ತು. ಆದರೆ ಬಹಳ ಕಷ್ಟಪಟ್ಟು ತನ್ನನ್ನು ತಾನು ನಿಯಂತ್ರಿಸಿಕೊಂಡು ಮೆಲ್ಲಗೆ ಕೈ ಆಡಿಸಿದಳು. ಮುಗುಳ್ನಗುತ್ತಾ ಬಾ ಎಂದು ತಕ್ಷಣ ತನ್ನ ಮುಖ ತಿರುಗಿಸಿಕೊಂಡಳು.
ಕಣ್ಣಲ್ಲಿ ತುಂಬಿ ಬಂದಿದ್ದ ನೀರನ್ನು ಅವಳಿಂದ ನಿಲ್ಲಿಸಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ದೀಪಾ ಹೋಗಿ ಈಗಲೇ ಕೇವಲ ಎರಡು ದಿನ ಆಗಿತ್ತಷ್ಟೆ. ಮುಂದಿನ ವಾರ ಡೆಲ್ಲಿಯಲ್ಲಿ ತನ್ನಗೆ ಮೀಟಿಂಗ್ ಇದೆ ಅಂತ ರಾಜೇಶ್ಗೆ ತನ್ನ ಆಫೀಸ್ನಲ್ಲಿ ತಿಳಿಯಿತು. ಈ ಸುದ್ದಿ ಕೇಳಿ ಅವನ ಸಂತೋಷದಿಂದ ಕುಣಿದಾಡಿದ. ಅಚಾನಕ್ಕಾಗಿ ಹೋಗಿ ಅವಳಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಅವನು ಯೋಚಿಸಿದ್ದ. ಡೆಲ್ಲಿ ತಲುಪುತ್ತಲೇ ದೀಪಾಳ ತವರು ಮನೆಗೆ ತಲುಪಿದ. ಆಕಾಶ್, ಮೂರು ಗಂಟೆಗೆ ನನಗೆ ಇಲ್ಲಿ ಮೀಟಿಂಗ್ ಇದೆ, ದೀಪಾಗೆ ಸರ್ಪ್ರೈಸ್ ಕೊಡಬೇಕು ಅಂತಾನೆ ಬಂದಿದ್ದೇನೆ. ಆಕಾಶ್, ಬೇಗನೆ ದೀಪಾಳ ಸ್ನೇಹಿತೆ ಸುಮಾಳ ಅಡ್ರೆಸ್ ಕೊಡು ಅಂತ ಅವಸರ ಮಾಡಿ ಕೇಳಿದ. ಆಕಾಶನು ಗಾಬರಿ ಹಾಗೂ ಬೇಸರದಿಂದ ತನ್ನ ಮಾವನನ್ನು ನೋಡುತ್ತಾ ನಿಂದ. ನಾನು ಅಲ್ಲಿಗೆ ಹೊರಟಿದ್ದೀನಿ ಬಾವ, ಬನ್ನಿ ಅಂತ ಕರೆದುಕೊಂಡು ಹೋಗಲು ರೆಡಿಯಾದ. ಅತ್ತೆಯನ್ನಾದರೂ ಭೇಟಿಯಾಗಿ ಹೋಗೋಣ ಇರು, ಎಲ್ಲರೂ ಅಲ್ಲಿಯೇ ಇದ್ದಾರೆ ಬಾವ ಅಂತ ಆಕಾಶನು ಹೊರಗೆ ನೋಡುತ್ತಾ ಮೆಲ್ಲಗೆ ಹೇಳಿದ. ಈಗರ ಇಬ್ಬರೂ ಸೇರಿ ಹೊರಗೆ ಹೊರಟರು. ಅರೆ, ಇದೇನು ಇಲ್ಲಿಗೆ ಕರ್ಕೊಂಡು ಬಂದೆ ನೀನು ನನ್ನನ್ನು? ಯಾರಿದ್ದಾರೆ ಇಲ್ಲಿ? ಏನಾದರೂ ಹೇಳು ಆಕಾಶ್ ಅಂತ ಅವನ ಮನಸ್ಸಿನಲ್ಲಿ ಈಗ ಸ್ವಲ್ಪ ಗಾಬರಿ ಎದ್ದೇಳಿತು. ಆಕಾಶನು ಏನು ಮಾತನಾಡದೆ ತನ್ನ ಭಾವನ ಕೈಯನ್ನು ಹಿಡಿದುಕೊಂಡು ಸೀದಾ ತನ್ನ ಅಕ್ಕ ಇದ್ದಲ್ಲಿಗೆ ಕರೆದುಕೊಂಡು ಹೋದ. ಮತ್ತು ಅವನು ಅಕ್ಕನ ಹತ್ತಿರ ಹೋಗಿ, ಸಾರಿ ಅಕ್ಕ, ನಾನು ನಿನಗೆ ಮಾಡಿದ ಪ್ರಾಮಿಸನ್ನು ಪೂರ್ತಿ ಮಾಡಲಾಗ್ಲಿಲ್ಲ ಅನ್ನುತ್ತಾ ಅವನು ಬಿಕ್ಕಿ ಬಿಕ್ಕಿ ಅಳಲು ಪ್ರಾರಂಭಿಸಿದ. ದೀಪಾಳ ಕಣ್ಣುಗಳು ಗಂಡನನ್ನು ನೋಡಲು ಹಾತೊರೆಯುತ್ತಿದ್ದವು. ನಿನ್ನನ್ನು ಕಣ್ತುಂಬ ನೋಡಿ ನಾನು ನೆಮ್ಮದಿಯಾಗಿ ಹೋಗುತ್ತೇನೆ ಅನ್ನುವ ಭಾವನೆ ಅವಳ ಕಣ್ಣುಗಳಲ್ಲಿ ಮೂಡಿತ್ತು. ದೀಪಾ ರಾಜೇಶ್ನ ಕೈಯನ್ನು ಬಿಗಿಯಾಗಿ ಹಿಡಿದುಕೊಂಡಳು. ಅಚಾನಕ್ಕಾಗಿ ಅವಳ ಬಿಗಿ ಹಿಡಿತ ಸಡಿಲವಾಗುತ್ತಾ ಹೋಯಿತು. ಅವಳು ಪ್ರಜ್ಞೆ ಕಳೆದುಕೊಂಡಳು. ದೀಪಾ, ನಾನು ನಿನಗೆ ಏನೂ ಆಗಲು ಬಿಡುವುದಿಲ್ಲ. ನೀನೇಕೆ ನನಗೆ ಈ ವಿಷಯವನ್ನು ಮೊದಲೇ ತಿಳಿಸಲಿಲ್ಲ? ಯಾಕೆ ನನ್ನಿಂದ ಮುಚ್ಚಿಟ್ಟೆ? ಡಾಕ್ಟರ್, ಸಿಸ್ಟರ್ ಅಂತ ಒಂದೇ ಸಮನೆ ಕಿರುಚಾಡ್ತಾ ಇದ್ದ. ನೀವು ಹೊರಗೆ ಹೋಗಿ ಪ್ಲೀಸ್, ಧೈರ್ಯ ಮಾಡಿಕೊಳ್ಳಿ. ನಾನು ಇವರಿಗೆ ಎರಡು ಮೂರು ತಿಂಗಳ ಹಿಂದೆಯೇ ಹೇಳಿದ್ದೆ. ಇವರು ಟ್ರೀಟ್ಮೆಂಟ್ಗಾಗಿ ತುಂಬಾ ಲೇಟಾಗಿ ಬಂದಿದ್ದರು. ಇವರಿಗೆ ಬ್ರೈನ್ ಟ್ಯೂಮರ್ ಇದೆ, ಈಗ ಏನು ಮಾಡಲು ಸಾಧ್ಯವಿಲ್ಲ, ಇದು ತುಂಬಾ ಫೈನಲ್ ಸ್ಟೇಜ್ ಅಂತ ಡಾಕ್ಟರ್ ಒಳಗೆ ಬಂದು ಹೇಳಿದಾಗ, ಇದೇನು ಹೇಳ್ತಾ ಇದ್ದೀರಿ ಡಾಕ್ಟರ್? ನಿಮ್ಮಿಂದ ಸಾಧ್ಯ ಇಲ್ಲ ಅಂದ್ರೆ ಅದು ಬೇರೆ ಮಾತು ಬಿಡಿ. ನಾನು ಇವಳ ಟ್ರೀಟ್ಮೆಂಟ್ಗಾಗಿ ವಿದೇಶಕ್ಕೆ ಕರೆದುಕೊಂಡು ಹೋಗುತ್ತೇನೆ. ದೀಪಾ, ನಾನಿರುವವರೆಗೂ ನಿನಗೆ ಏನೂ ಆಗಲು ಬಿಡುವುದಿಲ್ಲ ದೀಪಾ, ಒಂದು ನಿಮಿಷ ಬಂದೆ ಅಂತ ಹೇಳುತ್ತಾ ಅವನು ಹೊರಗೆ ಓಡಿದ. ರಾಜೇಶ್ ತನ್ನೆಲ್ಲ ಶಕ್ತಿ ಮತ್ತು ಬುದ್ಧಿಯನ್ನು ಉಪಯೋಗಿಸಿ ತರಾತುರಿಯಲ್ಲಿ ಅಮೆರಿಕಾಗೆ ಹೋಗುವ ವ್ಯವಸ್ಥೆ ಮಾಡಿದ. ಎರಡು ದಿನದ ನಂತರ ರಾಜೇಶ್ ದೀಪಾಳ ಜೊತೆ ವಿಮಾನದಲ್ಲಿ ಅದೇ ಭರವಸೆ ಇಟ್ಟುಕೊಂಡು ಹಾರುವವನಿದ್ದ. ನೀನಿಲ್ಲದೆ ನಾನು ಬದುಕುವುದಿಲ್ಲ ದೀಪಾ ಅಂತ ದೀಪಾಳ ಕಿವಿಯಲ್ಲಿ ಮೆಲ್ಲಗೆ ಹೇಳುತ್ತಾ ಪ್ರತಿ ಸಲದ ಹಾಗೆ ಅವಳ ಹಣೆಗೆ ಮುತ್ತಿಟ್ಟ. ಆದರೆ ಇಂದು ರಾಜೇಶ್ನ ಮುಖ ಕಣ್ಣೀರಿನಿಂದ ಒದ್ದೆಯಾಗಿತ್ತು. ಆ ಕ್ಷಣ ದೀಪಾ ತನ್ನ ಕೊನೆಯ ಉಸಿರು ನಿಲ್ಲಿಸಿದಳು. ಅವಳನ್ನು ತಪ್ಪಿಕೊಂಡು ರಾಜೇಶ್ ಕೂಡ ಅವಳ ಜೊತೆಯೇ ಪ್ರಯಾಣ ಬೆಳೆಸಿದ್ದ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.